ಇಂದು ಕೂಡ ಉಭಯ ಸದನಗಳಲ್ಲಿ ವಾಕ್ಸಮರ ಫಿಕ್ಸ್. ಬಿಜೆಪಿ ಜೆಡಿಎಸ್ ನಡುವೆ ನಡೆಯಲಿದೆ ಮೂಡ ವಾಲ್ಮೀಕಿ ವಾರ್. ಗದ್ದಲ ಗಲಾಟೆ ಉಂಟಾದರೆ ಕಲಾಪ ಮುಂದೂಡಿಕೆ ಸಾಧ್ಯತೆ. ಇಂದು ಮೂರು ನಿರ್ಣಯ ಮಂಡಿಸಲಿರುವ ಸರ್ಕಾರ. ಒನ್ ನೇಷನ್ ಒನ್ ಎಲೆಕ್ಷನ್ ಮತ್ತು ನೀಟ್ ಪರೀಕ್ಷೆ, ವಿಧಾನಸಭೆ ಲೋಕಸಭೆ ಕ್ಷೇತ್ರಗಳ ಮರು ವಿಂಗಡಣೆ ವಿರೋಧಿ ನಿರ್ಣಯ. ಅಹೋರಾತ್ರಿ ಧರಣಿಯ ಬಳಿಕ ದೋಸ್ತಿಗಳು ವೇಕಪ್. ರಾತ್ರಿ ಭಜನೆ ಬಳಿಕ ಇಂದು ಕಲಾಪದಲ್ಲಿ ಕಲಹಕ್ಕೆ ತಯಾರಿ. ಇತ್ತ ಕಾಂಗ್ರೆಸ್ ನಾಯಕರಿಂದಲೂ ರೀಕೌಂಟರ್ಗೆ ಸಿದ್ಧತೆ. ಖಾನಾಪುರದಲ್ಲಿ ಮಳೆ, ರಸ್ತೆಗೆ ಬಿದ್ದ ಬೃಹತ್ ಮರ. ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದ ಅನಾಹುತ. ಇತ್ತ ಶಿರೂರ್ನಲ್ಲಿ ಮುಂದುವರೆದ ಕಾರ್ಯಾಚರಣೆ. ಆನೇಕಲ್ನಲ್ಲಿ ಮತ್ತೆ ಲಾಂಗು ಮಚ್ಚು ಸದ್ದು. ಪುರಸಭಾ ಸದಸ್ಯ ರವಿಯನ್ನ ಕೊಚ್ಚಿ ಕೊಂದ ಹಂತಕರು. ಆರೋಪಿಗಳಿಗಾಗಿ ಎರಡು ತಂಡಗಳಿಂದ ಶೋಧ.